ಗುಂಡಿ ಗ್ರಾಮದ ಉಮೇಶ್ ಕೆಲಸದ ನಿಮಿತ್ತ ಊರಿಗೆ ತೆರಳಿದ್ರು. ಉಮೇಶ್ ತಂದೆ ತೋಟಕ್ಕೆ ನೀರು ಹಾಯಿಸಲು ಹೋಗಿದ್ರು. ಮನೆಗೆ ಇಬ್ಬರು ವಾಪಸಾದಾಗ ಇಬ್ಬರಿಗೂ ಕೂಡ ಶಾಕ್ ಆದಿತ್ತು. ಯಾರೋ ಕಳ್ಳರು ಸರಿಯಾದ ಸಮಯ ನೋಡಿ ಉಮೇಶ್ ಮನೆಯ ಹಂಚು ತೆಗೆದು ಕಳ್ಳತನ ಮಾಡಿದ್ರು. ಅದು ಬರೋಬ್ಬರಿ ನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರ ರೂಪಾಯಿ ಬೆಳ್ಳಿ ಮತ್ತು ಬಂಗಾರದ ಆಭರಣ ಸೇರಿ ನಗದು ದೋಚಿದ್ರು. ಈ ಸಂಬಂಧ ಉಮೇಶ್ ಅವರು ಮಾಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಆರೋಪಿಗಳಿಗಾಗಿ ಬಲೆ ಬೀಸಿದ್ದ ಪೊಲೀಸರು ಖದೀಮರನ್ನ ಬಂಧಿಸಿದ್ದಾರೆ. ಶಿವಮೊಗ್ಗ ಮೂಲದ ಆರೋಪಿಗಳಾದ ಅಬ್ದುಲ್ ರಶೀದ್, ಖಲೀಲ್ ಖಾನ್, ಸೈಯದ್ ಜಾವೇದ್, ಶೋಯೆಬ್ ಎಂಬಾತರನ್ನ ಬಂಧಿಸಿದ್ದಾರೆ. ವಿಚಾರಣೆಯ ನಂತರ ತಿಳಿದಿದ್ದು ಆರೋಪಿಗಳು ಎರಡು ಮನೆಗಳಲ್ಲಿ ತಮ್ಮ ಕೈಚಳಕ ತೋರಿಸಿದ್ದು, ಆರೋಪಿಗಳಿಂದ ಎಂಬತ್ತು ಸಾವಿರದ ಸುಜುಕಿ ಆಕ್ಸಿಸ್ ಸ್ಕೂಟರ್, ಐದು ಲಕ್ಷದ ಐವತ್ತು ಸಾವಿರದ ಎಪ್ಪತ್ತೆರಡು ಗ್ರಾಂ ತೂಕದ ಬಂಗಾರ, ಇಪ್ಪತ್ತೆರಡು ಸಾವಿರ ಮೌಲ್ಯದ ಇನ್ನೂರ ಅರವತ್ತೈದು ಗ್ರಾಂ ಬೆಳ್ಳಿಯ ಆಭರಣವನ್ನ ವಶಪಡಿಸಿಕೊಂಡಿದ್ದಾರೆ. ಸದ್ಯ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಶಿವಮೊಗ್ಗ ಮೂಲದ ಆರೋಪಿಗಳು ತೀರ್ಥಹಳ್ಳಿಯಲ್ಲಿ ತಮ್ಮ ಕೈ ಚಳಕವನ್ನ ತೋರಿಸಿದ್ರು. ಇದೀಗ ಕಳ್ಳರು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ತೀರ್ಥಹಳ್ಳಿಯ ಕಳಸದಗುಂಡಿ ಗ್ರಾಮದ ಉಮೇಶ್ ಕೆಲಸದ ನಿಮಿತ್ತ ಊರಿಗೆ ತೆರಳಿದ್ರು. ಅವರ ತಂದೆ ಊಟ ತೋಟಕ್ಕೆಂದು ನೀರು ಹಾಯಿಸಲು ಹೋಗಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನ ನೋಡ್ಕೊಂಡಂತಹ ಕಳ್ಳರು ಉಮೇಶ್ ಮನೆಯ ಹಂಚನ್ನ ತೆಗೆದು ಕಳ್ಳತನವನ್ನ ಮಾಡಿದ್ರು. ಅದು ಬರೋಬ್ಬರಿ ನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರ ರೂಪಾಯಿಗಳ ಬೆಳ್ಳಿ ಮತ್ತು ಬಂಗಾರದ ಆಭರಣ ಸೇರಿ ನಗದು ದೋಚಿದ್ರು. ಈ ಸಂಬಂಧ ಉಮೇಶ್ ಅವರು ಮಾಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಆರೋಪಿಗಳಿಗಾಗಿ ಬಲೆ ಬೀಸಿದ್ದ ಪೊಲೀಸರು ಖದೀಮರನ್ನ ಬಂಧಿಸಿದ್ದಾರೆ. ಶಿವಮೊಗ್ಗ ಮೂಲದ ಆರೋಪಿಗಳಾದ ಅಬ್ದುಲ್ ರಶೀದ್, ಖಲೀಲ್ ಖಾನ್, ಸೈಯದ್ ಜಾವಿದ್, ಶೋಯೆಬ್ ಎಂಬಾತರನ್ನ ಬಂಧಿಸಿದ್ದಾರೆ. ವಿಚಾರಣೆಯ ನಂತರ ತಿಳಿದಿದ್ದು ಆರೋಪಿಗಳು ಎರಡು ಮನೆಗಳಲ್ಲಿ ತಮ್ಮ ಕೈಚಳಕ ತೋರಿಸಿದ್ದು, ಆರೋಪಿಗಳಿಂದ ಎಂಬತ್ತು ಸಾವಿರದ ಸುಜುಕಿ ಆಕ್ಸೆಸ್ ಸ್ಕೂಟರ್, ಐದು ಲಕ್ಷದ ಐವತ್ತು ಸಾವಿರದ ಎಪ್ಪತ್ತೆರಡು ಗ್ರಾಂ ತೂಕದ ಬಂಗಾರ ಹಾಗೂ ಇಪ್ಪತ್ತೆರಡು ಸಾವಿರ ಮೌಲ್ಯದ ಇನ್ನೂರ ಅರವತ್ತೈದು ಗ್ರಾಂ ಬೆಳ್ಳಿಯ ಆಭರಣವನ್ನ ವಶಪಡಿಸಿಕೊಂಡಿದ್ದಾರೆ. ಸದ್ಯ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.